ಶಿರಾ ತಾಲೂಕಿನ ಚಿಕ್ಕ ಹುಲಿಕುಂಟೆ ಗ್ರಾಮದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಆಯೋಜಿಸಿದ್ದ ಶಿವಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪೂಜಾರ ಮತ್ತನಹಳ್ಳಿ ಶ್ರೀ ಶಿವಾನಂದ ಸಿದ್ಧರೂಢ ಆಶ್ರಮದ ಪೀಠಾಧ್ಯಕ್ಷರಾದಂತಹ ಶ್ರೀ ಚಿದಾನಂದ ಭಾರತಿ ಸ್ವಾಮೀಜಿ, ರಾಜಯೋಗಿ ಬಿಕೆ ಶಾಂತಿ, ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯ ರವಿಕುಮಾರ್, ಬೆಸ್ಕಾಂ ಎಇಇ ಶಾಂತಕುಮಾರ್, ರಾಜಯೋಗಿ ಬಿಕೆ ಮಂಜುಳಾ, ಹನುಮಂತರಾಯಪ್ಪ, ನಿವೃತ್ತ ಶಿಕ್ಷಕ ಶಿವರಾಮ್ ಜ್ಯೋತಿ, ಶಿಕ್ಷಕ ಚಂದ್ರಣ್ಣ, ಮುಖಂಡ ರಂಗನಾಥ್ ಸೇರಿದಂತೆ ಪ್ರಜಾಪಿತ ಈಶ್ವರಿ ವಿಶ್ವವಿದ್ಯಾಲಯದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಉಪಸ್ಥಿತರಿದ್ದರು.
ಹ್ಮ್ ಉಪವಾಸ ಮಾಡ್ತೀವಿ, ಜಾಗರಣೆ ಮಾಡ್ತೀವಿ ಅಲ್ವಾ? ಆ ಇದು ವಿಶೇಷವಾಗಿ ಮಾಡುವಂತಹ ಕಾರ್ಯಕ್ರಮ. ಇದು ಹ್ಮ್ ಈ ಆಧ್ಯಾತ್ಮಿಕ ರಹಸ್ಯ ಏನು ಅಂತಂದ್ರೆ, ಪರಮಾತ್ಮ ತಿಳಿಸುವಂತಹದ್ದೇನು ಅಂತಂದ್ರೆ, ನಿತ್ಯವೂ ನಾವು ಪರಮಾತ್ಮನ ಸ್ಮೃತಿಗಳಲ್ಲಿ ಇರುವಂತಹದ್ದು, ಪರಮಾತ್ಮನ ಜೊತೆ ಇರುವಂತಹದ್ದು, ಅವರ ನೆನಪುಗಳಲ್ಲಿ ಇರುವಂತಹದ್ದು. ಸೊ ಈ ಮಾತು ಪರಮಾತ್ಮ ನಮಗ್ ತಿಳಿಸಿದ್ರೆ, ಸೊ ನಾವು ಮನುಷ್ಯರು ನಮ್ಗೆ ಹೆಂಗ್ ಅನುಕೂಲ ಆಗತ್ತೋ ಆ ತರಹ ನಾವು ತಗೊಂಡು ಹ್ಮ್ ಅದನ್ನ ಮಾಡ್ತಾ ಬರ್ತೀವಿ. ಹಾಗೇನೆ ನಮ್ಮಲ್ಲಿರುವಂತಹ ವಿಕಾರಗಳು, ಹ್ಮ್ ಕೆಟ್ಟ ಗುಣಗಳು, ಕೆಟ್ಟ ವಿಕಾರಗಳು, ಯಾವುದು ವಿಕಾರಗಳಂದ್ರೆ ಕೆಟ್ಟವೇನಿದಾವೆ ನಮ್ಮಲ್ಲಿ? ಹ್ಮ್ ಸೊ ಐದು ವಿಕಾರಗಳು, ಪಂಚ ವಿಕಾರಗಳು, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅನ್ನುವಂತಹ ವಿಕಾರಗಳು ಇವತ್ತು ಪ್ರತಿಯೊಬ್ಬರಲ್ಲೂ ಸಹ ಇದಾವೆ. ಆ ಯಾರಾದ್ರೂ ಇಲ್ಲದೆ ಇರೋರು ಇದಾರ ಸಭೆಯಲ್ಲಿ? ಯಾರಲ್ಲಿ ಕೋಪ ಇಲ್ಲ ಇದರ? ಕೋಪನೇ ಬರಲ್ಲ ಅನ್ನುವಂತಹ ವ್ಯಕ್ತಿಗಳು ಯಾರಾದ್ರೂ ಇದ್ದೀರಾ? ಯಾರಾದ್ರೂ ಒಬ್ಬರು? ಹ್ಮ್ ನೋಡಿ, ಯಾರು ಇಲ್ಲ ಅಲ್ವಾ? ಹ್ಮ್ ಸೊ ಯಾಕೆ? ಹ ಎಲ್ಲ ಬಹಳ ಸ್ನೇಹ ಅವಗುಣಗಳೊಂದಿಗೆ ಸ್ನೇಹ ಇದೆ ಎಲ್ಲರಿಗೆ? ಹ್ಮ್ ಇಲ್ಲ, ಎಲ್ಲರೂ ಬಿಡುವಂತಹ ಪ್ರಯತ್ನ, ಎಲ್ಲರಿಗೂ ಬೇಕು ಅಂತ ಯಾರು ಅಂದುಕೊಳ್ಳಲ್ಲ, ಆದ್ರೆ ಅದನ್ನ ತೆಗೆಯೋದಕ್ಕೋಸ್ಕರ ಬಹಳ ಪುರುಷಾರ್ಥ ಬೇಕಲ್ವಾ? ಸೊ ಅದಕ್ಕಾಗಿ ಏನ್ ಮಾಡ್ಬೇಕು ಇಲ್ಲಿ ಪರಮಾತ್ಮ ಏನ್ ಹೇಳ್ಕೊಡ್ತಾರೆ ಅಂದ್ರೆ, ಈ ವಿಕಾರಗಳನ್ನ ನಾವು ಸಮಾಪ್ತಿ ಮಾಡೋದು ಹೇಗೆ ಅಂತಂದ್ರೆ, ನಾವು ದೈವಿ ಗುಣಗಳ ಕಡೆ ಗಮನ ಕೊಡುವಂತಹದ್ದು. ಹ್ಮ್ ಹೇಗೆ ಇವತ್ ನಾನು ಕೋಪ ಬಿಡ್ಬೇಕು ಬಿಡ್ಬೇಕು ಅಂತಂದ್ರೆ ಕೋಪ ಕೋಪ ಅನ್ನೋ ಶಬ್ದನೇ ಯೂಸ್ ಮಾಡ್ತಾ ಇರ್ತೀವಲ್ವ? ಹಂಗಲ್ದೆ ಏನ್ ಮಾಡ್ಬೇಕು ನಾವು? ನಾನು ಇವತ್ತೆಲ್ಲ ಶಾಂತವಾಗಿರ್ಬೇಕು. ಹ್ಮ್ ನನ್ನ ಹತ್ರ ಎಂತಹದ್ದೇ ಪರಿಸ್ಥಿತಿ ಬರ್ಬೋದು, ನನ್ನ ಹತ್ರ ಎಂತಹದ್ದೇ ಸಮಸ್ಯೆ ಬರ್ಬೋದು, ಎಂಥ ವ್ಯಕ್ತಿಗಳೇ ನನ್ನ ಎದುರುಗಡೆ ಬರ್ಬೋದು, ಆದ್ರೂ ಸಹ ನಾನು ಹೆಂಗಿರ್ಬೇಕು ಇವತ್ತೆಲ್ಲ? ಶಾಂತವಾಗಿರ್ಬೇಕು. ಅದರ ಪ್ರಯತ್ನ, ಅದರ ಪುರುಷಾರ್ಥ ಮಾಡ್ಬೇಕು. ಸೊ ಈ ತರಹ ಒಂದೊಂದು ಇಲ್ವಾ? ಹ್ಮ್ ಆತ್ಮನೇ ಒಂದು ಶಕ್ತಿ ಅಲ್ವಾ? ಹ್ಮ್ ಒಂದು ಪ್ರಾಣ ಇಲ್ಲದೆ ನಾವು ಮಾತಾಡ್ಲಿಕ್ಕಾಗತ್ತಾ, ನೋಡ್ಲಿಕ್ಕಾಗತ್ತಾ, ಕೇಳಿಸ್ಕೊಳ್ಲಿಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಆತ್ಮ ಅನ್ನುವಂತಹದ್ದು ಅದ್ಭುತವಾದಂತಹ ಶಕ್ತಿ. ಸೊ ಈ ಒಂದು ಆತ್ಮ ಈ ಶರೀರದ ಒಳಗಡೆ ಭ್ರುಕಟಿಯ ಮಧ್ಯಸ್ಥಾನದಲ್ಲಿ ವಿರಾಜಮಾನವಾಗಿರುತ್ತೆ. ಇದು ಅತಿ ಸೂಕ್ಷ್ಮವಾದದ್ದು. ಇದನ್ನ ನಾವು ಈ ಸ್ಥೂಲ ಕಣ್ಣುಗಳಿಂದ ನಾವು ದರ್ಶನ ಮಾಡ್ಕೊಳ್ದೇ ಇರ್ಬೋದು, ಬಾಕಿ ನಾವೆಲ್ಲರೂ ಅನುಭೂತಿಯನ್ನು ಮಾಡ್ತೀವಿ. ಅದೇ ತರಹ ಆತ್ಮದ ತಂದೆ ಪರಂಪಿತ ಶಿವ ಪರಮಾತ್ಮ. ಸೊ ಎಲ್ರೂ ಸಹ ನಿಮ್ಮ ನಿಮ್ಮ ದೇವರನ್ನ ನೀವು ಪೂಜೆ ಮಾಡ್ತೀರಿ, ಪ್ರಾರ್ಥನೆ ಮಾಡ್ತೀರಿ. ಒಬ್ಬೊಬ್ಬರು ಒಂದೊಂದು ಹೆಸರುಗಳನ್ನ ತಗೊಂಡು ಪರಮಾತ್ಮನ ಪ್ರಾರ್ಥನೆಯನ್ನ ಮಾಡ್ತೀರಿ.
ಆದ್ರೆ ಆ ಶಿವ ಅಂದ್ರೆ ಯಾರು, ಎಲ್ಲಿದ್ದಾರೆ, ಹೇಗಿದ್ದಾರೆ, ಅವ್ರಿಗೂ ಮತ್ತು ನಮ್ಗೆ ಏನ್ ಸಂಬಂಧ ಇದೆ, ನಾವು ಅವರ ಜೊತೆ ಹೇಗೆ ಸಂಪರ್ಕವನ್ನ ಇಟ್ಕೊಳ್ಳೋದು, ಅವರಿಂದ ಸರ್ವ ಪ್ರಾಪ್ತಿಗಳನ್ನ ನಾವು ಹೇಗೆ ಪಡೆಯುವಂತಹದ್ದು, ಇದೆಲ್ಲ ವಿಷಯಗಳನ್ನ ತಿಳ್ಕೊಂಡಾಗ ಮಾತ್ರನೇ ಸಾಧ್ಯ ಆಗತ್ತೆ. ಇದು ಯಥಾರ್ಥತೆ ತಿಳ್ಕೊಳ್ಳುವಂತಹದ್ದು ಬಹಳ ಅವಶ್ಯಕತೆ. ಸೊ ಅದಕ್ಕಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಇಷ್ಟೊತ್ತು ಮಂಜುಳಕ್ಕ ಅವ್ರು ಹೇಳ್ತಿದ್ರಲ್ಲ, ಸೊ ಈ ವಿಷಯಗಳನ್ನ ಎಲ್ಲ ಪ್ರತಿನಿತ್ಯವೂ ಸಹ ನಿಮ್ಮ ಚಿಕ್ಕ ಹುಲಿಕುಂಟೆಯಲ್ಲೂ ಸಹ ನೀವು ನೋಡ್ತಿದ್ದೀರಿ ಅಲ್ಲ, ಇಲ್ಲಿ ಪ್ರತಿನಿತ್ಯ ಸಂಜೆಯ ಸಮಯದಲ್ಲಿ ಇದರ ಒಂದು ಜ್ಞಾನವನ್ನ ತಿಳಿಸಲಾಗತ್ತೆ. ಅವಾಗ್ಲೇ ಹೇಳಿದ್ರು, ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಒಂದು ಕೇಂದ್ರ ಇಲ್ಲಿ ನಡೀತಿದೆ, ಈ ಸಂಸ್ಥೆ ಅನ್ನೋದು ಇಲ್ಲಿ ನಡೀತಿದೆ. ನಮ್ಮ ಲಕ್ಷ್ಮಕ್ಕ ಅವರು ಇಲ್ಲಿದ್ದಾರೆ, ಅವರ ಸಹಯೋಗದಿಂದ ಮೂವತ್ತೈದು ವರ್ಷಗಳಿಂದ ಇದನ್ನ ನಡೆಸ್ಕೊಂಡ್ ಬರ್ತಿದ್ದಾರೆ. ಅಕ್ಕವ್ರಿಗೂ ಸಹ ಬಹಳ ಬಹಳ ಧನ್ಯವಾದಗಳು. ಹಾಗೆ ನೀವೆಲ್ಲರೂ ಸಹ ಇದರ ಲಾಭವನ್ನ ತಗೊಳ್.